Autopsy ರಿಪೋರ್ಟ್ನಲ್ಲಿ ದರ್ಶನ್ನ ರಾಕ್ಷಸ ಕೃತ್ಯ ಬಯಲು. ಅಬ್ಬಬ್ಬಾ, ಕಾಲು ಹಿಡಿದು ಬೇಡಿದ್ರು ಬಿಡಲಿಲ್ಲ ನರ ರಾಕ್ಷಸರು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಭಯಾನಕದ ಸತ್ಯದ ಸ್ಟೋರಿ. ರೇಣುಕಾ ಸ್ವಾಮಿನ ಎತ್ತಿ ಎತ್ತಿ ಗೋಡೆಗೆ ಬಿಸಾಕಿದ್ರಂತೆ ದರ್ಶನ್. ರೇಣುಕಾ ಸ್ವಾಮಿಗೆ ಚಪ್ಪಲಿಯಿಂದ ಹೊಡೆದಿದ್ರಂತೆ ಪವಿತ್ರ ಗೌಡ. ಮರ್ಮಾಂಗದ ಫೋಟೋ ಕಳಿಸಿದ್ದಕ್ಕೆ ಮರ್ಮಾಂಗಕ್ಕೆ ಒದೆಯಲಾಯ್ತಂತೆ. ಮರ್ಮಾಂಗಕ್ಕೆ ಸಿಗರೇಟ್ ನಿಂದಲೂ ಸುಟ್ಟಿದ್ರಂತೆ ದರ್ಶನ್. ನಂತರ ತಮ್ಮ ಪ್ಯಾಂಟ್ ಬೆಲ್ಟ್ ಬಿಚ್ಚಿ ರೇಣುಕಾ ಸ್ವಾಮಿಗೆ ಹೊಡೆದ ದರ್ಶನ್. ನಾನು ದರ್ಶನ್ ಅಭಿಮಾನಿ, ನನ್ನ ಹೆಂಡತಿ ಗರ್ಭಿಣಿ, ನನ್ನನ್ನ ಬಿಟ್ಟು ಬಿಡಿ ಅಂತ ಗೋಳಾಡಿದ್ರಂತೆ. ಪರಿಪರಿಯಾಗಿ ಬೇಡಿಕೊಂಡ್ರು ದರ್ಶನ್ ಅಂಡ್ ಗ್ಯಾಂಗ್ ನಿಂದ ಕ್ರೌರ್ಯ. ನರಕ ಯಾತನೆಯಿಂದ ರೇಣುಕಾ ಸ್ವಾಮಿ ವಿಲವಿಲ ಒದ್ದಾಡಿದ್ರಂತೆ. ಮರ್ಮಾಂಗದ ಮೇಲೆ ಬಲವಾಗಿ ಹೊಡೆದಿರೋದು ಪೋಸ್ಟ್ ಮಾರ್ಟಮ್ ನಲ್ಲಿ ದೃಢಪಟ್ಟಿದೆ. ಮರ್ಮಾಂಗಕ್ಕೆ ಹೊಡೆತ ಬಿದ್ದಿರೋದ್ರಿಂದಲೇ ರೇಣುಕಾ ಸ್ವಾಮಿ ಸಾವು. ಅಟಾಪ್ಸಿ ರಿಪೋರ್ಟ್ ನಲ್ಲಿ ದರ್ಶನ್ ಕರಾಳ ಮುಖ ದರ್ಶನವಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೇಣುಕಾಸ್ವಾಮಿಯವರ ಅಟಾಪ್ಸಿ ರಿಪೋರ್ಟ್ ನಲ್ಲಿ ದರ್ಶನ್ನ ರಾಕ್ಷಸ ಕೃತ್ಯ ಬಯಲಾಗಿದೆ. ಅಬ್ಬಬ್ಬಾ, ಕಾಲು ಹಿಡಿದು ಬೇಡಿದ್ರು ಬಿಡಲಿಲ್ಲ ಈ ನರ ರಾಕ್ಷಸರು. ಡಿ ಗ್ಯಾಂಗಿನ ಕ್ರೌರ್ಯ ರೂಪ ಈಗ ಅಟಾಪ್ಸಿ ರಿಪೋರ್ಟ್ ಅಲ್ಲಿ ಬಯಲಾಗಬಿಟ್ಟಿದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಭಯಾನಕ ಸತ್ಯದ ಸ್ಟೋರಿ ಬಯಲಾಗಿದೆ. ರೇಣುಕಾ ಸ್ವಾಮಿನ ಎತ್ತಿ ಎತ್ತಿ ಗೋಡೆಗೆ ಬಿಸಾಕಿದ್ರಂತೆ ನಟ challenging star darshan. ರೇಣುಕಾ ಸ್ವಾಮಿಗೆ ಚಪ್ಪಲಿಯಿಂದ ಹೊಡೆದಿದ್ದಾರಂತೆ ಪವಿತ್ರ ಗೌಡ. ಈ ಪ್ರಕರಣದ A1 ಆರೋಪಿ ಪವಿತ್ರ ಗೌಡ ರೇಣುಕಾ ಸ್ವಾಮಿಗೆ ಚಪ್ಪಲಿಯಿಂದ ಹೊಡೆದಿದ್ರಂತೆ. ಇತ್ತ ಮರ್ಮಾಂಗದ ಫೋಟೋ ಕಳಿಸಿದಕ್ಕೆ ಮರ್ಮಾಂಗಕ್ಕೆ ಒದೆಲಾಯ್ತಂತೆ. ಏನು ರೇಣುಕಾ ಸ್ವಾಮಿ ಅವರು ಪವಿತ್ರ ಗೌಡಗೆ ಒಂದು ಅಶ್ಲೀಲ ಮೆಸೇಜ್ಗಳನ್ನ ಮಾಡಿದ್ದು ಅಥವಾ ಕಾಮೆಂಟ್ಗಳನ್ನ ಮಾಡಿದ್ದು, ಇತ್ತ ಮರ್ಮಾಂಗದ ಫೋಟೋ ಕೂಡ ಕಳಿಸಿದ್ದಾರೆ ಅಂತ ಒಂದಿಷ್ಟು ಮೂಲಗಳು ಹೇಳ್ತಾ ಇದೆ. ಹೀಗಾಗಿ ರೇಣುಕಾಸ್ವಾಮಿಗೆ ಮರ್ಮಾಂಗಕ್ಕೆ ಹೊಡೆಯಲಾಯ್ತಂತೆ. ಅಬ್ಬಬ್ಬಾ, ಇತ್ತ ಮರ್ಮಾಂಗಕ್ಕೆ ಸಿಗರೇಟ್ ನಿಂದಲೂ ಸುಟ್ಟಿದ್ರಂತೆ ದರ್ಶನ್. ಎಂಥ ಕ್ರೌರ್ಯ ಇದು, ಎಂಥ ರಾಕ್ಷಸ ದರ್ಶನ. ಏನೋ ತಮ್ಮ ಪ್ಯಾಂಟ್ ಬೆಲ್ಟ್ ಅನ್ನ ಬಿಚ್ಚಿ ರೇಣುಕಾಸ್ವಾಮಿಗೆ ದರ್ಶನ್ ಹೊಡೆದಿದ್ದಾರಂತೆ. ನಾನು ದರ್ಶನ್ ಅಭಿಮಾನಿ, ನನ್ನನ್ನ ಬಿಟ್ಟುಬಿಡಿ, ನನ್ನ ಪತ್ನಿ ಗರ್ಭಿಣಿ ಅಂತ ಎಷ್ಟೇ ಬೇಡ್ಕೊಂಡ್ರು ಕೂಡ ಡಿ ಗ್ಯಾಂಗ್ ಬಿಡ್ಲಿಲ್ವಂತೆ. ಪರಿಪರಿಯಾಗಿ ಬೇಡ್ಕೊಂಡ್ರು ದರ್ಶನ್ ಅಂಡ್ ಗ್ಯಾಂಗ್ ನಿಂದ ಕ್ರೌರ್ಯ ಮೆರೆದಿದ್ದಾರೆ. ನರಕ ಯಾತನೆಯಿಂದ ರೇಣುಕಸ್ವಾಮಿ ವಿಲವಿಲ ಒದ್ದಾಡಿದ್ರಂತೆ. ಮರ್ಮಾಂಗದ ಮೇಲೆ ಬಲವಾಗಿ ಹೊಡೆದಿರೋದು ಪೋಸ್ಟ್ ಮಾರ್ಟಮ್ನಲ್ಲಿ ದೃಢಪಟ್ಟಿದೆ. ಮರ್ಮಾಂಗಕ್ಕೆ ಹೊಡೆತ ಬಿದ್ದಿರೋದ್ರಿಂದಲೇ ರೇಣುಕಾ ಸ್ವಾಮಿ ಅವರು ಸಾವನ್ನಪ್ಪಿದ್ದಾರೆ. ಅಟಾಪ್ಸಿ ರಿಪೋರ್ಟ್ ನಲ್ಲಿ ದರ್ಶನ್ನ ಕರಾಳ ಮುಖದ ದರ್ಶನ ಆಗಿಬಿಟ್ಟಿದೆ. ಎಂತ ಇದು! ನಟ challenging star darshan ಅಂತ್ಯ ಅಭಿಮಾನಿಗಳನ್ನ ಹೊಂದವರು, ಆದ್ರೆ ಈಗ ದರ್ಶನ್ನ ನಿಜ ದರ್ಶನ ಆಗುಬಿಟ್ಟಿದೆ. ಮರ್ಮಾಂಗಕ್ಕೆ ಹೊಡೆದು ವಿಲವಿಲವ ದಾಡಿ ರೇಣುಕಾಸ್ವಾಮಿಯವರು ಮೃತಪಟ್ಟಿರೋದು ಅಟಾಪ್ಸಿ ರಿಪೋರ್ಟ್ ಅಲ್ಲಿ ಬೆಳಕಿಗೆ ಬಂದಿದೆ. ಡಿ ಗ್ಯಾಂಗಿನ ಕರಾಳ ಮುಖ ಈಗ ಎಲ್ಲರಿಗೂ ಕೂಡ ದರ್ಶನ ಆಗ್ತಾ ಇದೆ. ನಾನು ದರ್ಶನ್ ಅಭಿಮಾನಿ, ನನ್ನ ಹೆಂಡತಿ ಗರ್ಭಿಣಿ, ಬಿಟ್ಬಿಡಿ ನನ್ನನ್ನಂತ ರೇಣುಕಾಸ್ವಾಮಿ ಪರಿಪರಿಯಾಗಿ ಬೇಡ್ಕೊಂಡ್ರಂತೆ. ಆದ್ರೆ ದರ್ಶನ್ ಮತ್ತು ಗ್ಯಾಂಗ್ ಇಂದ ಅದ್ಯಾವುದನ್ನು ಕೇಳಿಲ್ಲ. ಒಂದ್ ರೀತಿಯಾಗಿ ರಾಕ್ಷಸರಂತೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಅಟಾಪ್ಸಿ ರಿಪೋರ್ಟ್ ಅಲ್ಲಿ ಬೆಳಕಿಗೆ ಬಂದಿದೆ.